ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿಶೇಷ ಚೇತನರಿಂದ ಮತದಾನ ಜಾಗೃತಿ ಬೈಕ್ ರ್ಯಾಲಿ. ತಾಲೂಕಾ ಸ್ವೀಪ್ ಸಮಿತಿ, ತಾಲೂಕಾ ಆಡಳಿತ ಹಾಗೂ ತಾಲೂಕಾ ಪಂಚಾಯತ್ ಬೈಲಹೊಂಗಲ ಮತ್ತು ಪುರಸಭೆ ಬೈಲಹೊಂಗಲ್ರವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಬೈಲಹೊಂಗಲ ನಗರದ ತಾಲೂಕಾ ಪಂಚಾಯತ್ ಕಾರ್ಯಾಲಯದಿಂದ ಚೆನ್ನಮ್ಮ ವೃತ್ತದವರೆಗೆ ವಿಶೇಷ ಚೇತನರುಗಳಿಂದ ತ್ರಿಚಕ್ರ ವಾಹನಗಳ ಮೂಲಕ ಜನಸಾಮಾನ್ಯರಿಗೆ ಮತದಾನ ಜಾಗೃತಿಯನ್ನ ಮೂಡಿಸುವ ಸಲುವಾಗಿ ವಿಶೇಷವಾದ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಗಂಗಾಧರ ಕಂದಕೂರ್ ಸ್ವೀಪ್ ಸಮಿತಿ ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯತ್ ಬೈಲಹೊಂಗಲ್ರವರ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮೂಲಕ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಹಾಗೂ ಇಂಚಲ ಕ್ರಾಸ್ ಮಾರ್ಗವಾಗಿ ಚೆನ್ನಮ್ಮ ವೃತ್ತದವರೆಗೆ ವಿಶೇಷ ಚೇತನರು ತ್ರಿಚಕ್ರ ವಾಹನದ ಘೋಷ ವಾಕ್ಯಗಳನ್ನ ಕೂಗುತ್ತಾ ಮತ್ತು ಪುರಸಭೆಯ ಸ್ವಚ್ಛ ಭಾರತ ವಾಹನದ ಜಿಂಗಲ್ಸ್ಗಳನ್ನ ಬಳಕೆ ಮಾಡಿ ಜನಸಾಮಾನ್ಯರಿಗೆ ಮತದಾನ ಜಾಗೃತಿಯನ್ನ ಮೂಡಿಸಲಾಯಿತು. ಮತ್ತು ಚೆನ್ನಮ್ಮ ಸರ್ಕಲ್ದಲ್ಲಿ ತ್ರಿಚಕ್ರ ವಾಹನ ಸರಪಳಿ ಮಾಡುವ ಮೂಲಕ ಮತದಾನ ಜಾಗೃತಿಯನ್ನ ಮೂಡಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸುರೇಶ್ ಹಸ್ಬಿ, ಪುರಸಭೆ ಮುಖ್ಯಾಧಿಕಾರಿ ವಿಜಯ್ ಪಾಟೀಲ್, ಸಹಾಯಕ ನಿರ್ದೇಶಕರು ಬೈಲಹೊಂಗಲ ರಾಜಶೇಖರ ಕಡೆಮನಿ, ತಾಲೂಕಾ ಪಂಚಾಯತ್ ಯೋಜನಾಧಿಕಾರಿ ಮಹಾದೇವಪ್ಪ ಕುಟ್ರಿ, ವ್ಯವಸ್ಥಾಪಕರು ಆರ್ಎಸ್ಎಸ್ ಹಿಟ್ಟನಗಿ, ಪುರಸಭೆ ಬೈಲಹೊಂಗಲ ಎಸ್ಪಿ ಸಂಗನಗೌಡರ, ವಿಷಯ ನಿರ್ವಾಹಕರು ಸ್ವೀಪ್ ಸಮಿತಿ ಬೈಲಹೊಂಗಲ ಎಸ್ಪಿ ಹಿರೇಮಠ, ಎಫ್ಸಿ ಪಾಟೀಲ್, ಬಸನಗೌಡ ಗಿರಪ್ಗೌಡರ್, ಉಳೇಶ್ ತೇಗೂರ್, ಮಹಾಂತೇಶ್ ಶಿರ್ಲ್ಯಾಗೋಳ್, ಅಶೋಕ್ ಮೂಲಿಮನಿ ಮುಂತಾದವರು ಹಾಜರಿದ್ದರು.